ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my channel. So ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ನಾವು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯಲ್ಲಿ ಉಳಿಕೆ ಮೂಲ ವೃಂದದ ಖಾಲಿ ಇರುವ ವಿವಿಧ ವೃಂದದ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಸಂಬಂಧ ಕರ್ನಾಟಕ ರಾಜ್ಯ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆದಿದ್ದಾರೆ. ಸೊ ಇದಕ್ಕೆ ಯಾವ ರೀತಿಯಾದಂತಹ ಸಿಲೆಬಸ್ ಇರುತ್ತೆ ಮತ್ತು ಎಷ್ಟು ಹುದ್ದೆಗಳಿವೆ ಮತ್ತು ಸ್ಯಾಲ್ರಿ ಪ್ಯಾಕೇಜಸ್ ಹೇಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ, ಓಕೆನಾ? ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ರೆ ನಮ್ಮ ಚಾನಲ್ನ Subscribe ಮಾಡಿ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆ? ನೋಡಿ ಸ್ನೇಹಿತರೆ, ಇದರಲ್ಲಿ ಬಂದ್ಬಿಟ್ಟು ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ ಸಹಾಯಕ ಇಂಜಿನಿಯರ್ ಹುದ್ದೆಗಳಿವೆ. ಇದು ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ನೀವು ಇಂಜಿನಿಯರಿಂಗ್ ಆಗಿದ್ರೆ ಇದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಇದರಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ 13 ಹುದ್ದೆಗಳಿವೆ, ಓಕೆನಾ? ಅದಾದಮೇಲೆ ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಸೊ ಇದರಲ್ಲಿ 4 ಹುದ್ದೆಗಳಿವೆ. 53,250 ರೂಪಾಯಿ ಅಂದರೆ 1,15,460 ರೂಪಾಯಿ ಇರುತ್ತೆ ಇದರ ಸ್ಯಾಲ್ರಿ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್, ಇದು ಗ್ರೂಪ್ ಬಿ ಹುದ್ದೆ ಆಗಿರುತ್ತೆ. ಸೊ ಇದರಲ್ಲಿ 2 ಹುದ್ದೆಗಳಿವೆ. 53,250ರಿಂದ 1,15,460 ಹುದ್ದೆಗಳಿವೆ. ಸೊ ನೆಕ್ಸ್ಟ್ ಸಹಾಯಕ ಅಭಿಯಂತರರು ಕಂಪ್ಯೂಟರ್ ಸೈನ್ಸ್ ಆಗಿರಬೇಕಾಗತ್ತೆ ಇಂಜಿನಿಯರಿಂಗಲ್ಲಿ. ಇದರಲ್ಲಿ 1 ಹುದ್ದೆಗಳಿವೆ. ಸೊ ನೆಕ್ಸ್ಟ್ ಕಿರಿಯ ಅಭಿಯಂತರರು, ಇದು ಗ್ರೂಪ್ ಸಿ ಹುದ್ದೆ ಆಗಿರೋದ್ರಿಂದ ಇದರಲ್ಲಿ 20 ಹುದ್ದೆಗಳಿವೆ. ಇದು ಸಿವಿಲ್ ಇಂಜಿನಿಯರೇ ಆಗಿರಬೇಕು. ಇನ್ನು ಕಿರಿಯ ಅಭಿಯಂತರರು ಇದರಲ್ಲಿ 20 + 1 ಹಿಂದುಳಿದ ಹುದ್ದೆ, ಸೊ 21 ಹುದ್ದೆಗಳಿವೆ. ಇದು ಎಲೆಕ್ಟ್ರಿಕಲ್ ಆಗಿರುತ್ತೆ. ಸೊ 39,170ರಿಂದ 99,410 ರೂಪಾಯಿ ಸ್ಯಾಲ್ರಿ ಆಗಿರುತ್ತೆ. ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರಬೇಕು. ಇದರಲ್ಲಿ ಒಟ್ಟು 10 ಹುದ್ದೆಗಳಿವೆ. ಸೊ ಗ್ರೂಪ್ ಸಿ ಹುದ್ದೆ ಆಗಿರುತ್ತೆ. ಸೊ ಇದರ ಒಂದು ಕ್ವಾಲಿಫಿಕೇಶನ್ ಬೇರೆ ಆಗಿರುತ್ತೆ, ಓಕೆನಾ? ಸೊ 3 ಹುದ್ದೆಗಳಾಗಿ ಇರುತ್ತೆ. ಸೊ ಮುಂದೆ ನೋಡೋಣ ಯಾವ ರೀತಿಯಾದಂತಹ ಒಂದು ಕ್ವಾಲಿಫಿಕೇಶನ್ ಇರಬೇಕು ಅನ್ನೋದನ್ನು ಗ್ರೂಪ್ ಸಿ ಅಲ್ಲಿ ನೋಡೋಣ. ಕಿರಿಯ ಸಹಾಯಕರು ಗ್ರೂಪ್ ಸಿ, ಇದರಲ್ಲಿ 50 ಹುದ್ದೆಗಳಿವೆ ನೋಡಿ. ಮಾಪನ ಓದುಗ 37 ಹುದ್ದೆಗಳಿವೆ. ಎರಡನೇ ದರ್ಜೆ ಉಗ್ರಾಣ ಪಾಲಕ 4 ಹುದ್ದೆಗಳಿವೆ, ಓಕೆನಾ? ಸೊ ನೆಕ್ಸ್ಟ್ ನೋಡೋಣ. ಒಟ್ಟು ಹುದ್ದೆಗಳ ಸಂಖ್ಯೆ 120 + 45 ಎಷ್ಟಾಯಿತು? 165 + 170 ಹುದ್ದೆಗಳಿರುತ್ತೆ, ಓಕೆನಾ? ಸೊ ಹಿಂದಿನ ನೇಮಕಾತಿಯಲ್ಲಿ ಬಾಕಿ ಉಳಿದಿರುವ ಹಿಂಬಾಕಿ ಹುದ್ದೆಗಳು, ಅಂದರೆ ಹಿಂಬಾಕಿ ಹುದ್ದೆಗಳು ಅಂತ, ಓಕೆನಾ? ಸೊ ನೆಕ್ಸ್ಟ್ ಇದರ ಒಂದು ವಿದ್ಯಾರ್ಹತೆಯನ್ನು ನೋಡೋಣ, ಯಾವುದಕ್ಕೆ ಏನೇನಾಗಿರಬೇಕು ಅನ್ನೋದನ್ನು, ಎಜುಕೇಷನ್ ಏನಾಗಿರಬೇಕು ಅನ್ನೋದನ್ನೇ ನೋಡೋಣ. ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿಗೆ ಸಿವಿಲ್ ಇಂಜಿನಿಯರಿಂಗ್ ಆಗಿರಬೇಕಾಗತ್ತೆ, ಸಿವಿಲ್ ಇಂಜಿನಿಯರಿಂಗ್ ಆಗಬೇಕು. ಸೊ ನೆಕ್ಸ್ಟ್ ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಬಿ, ಇದಕ್ಕೆ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿರಬೇಕಾಗುತ್ತೆ. ಸೊ ಇನ್ನು ಯಾವುದೇ ಯೂನಿವರ್ಸಿಟಿಯಿಂದ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿರಬೇಕು. ಸೊ ಕರ್ನಾಟಕದಲ್ಲಿ ನೀವು ಪಡ್ಕೊಂಡಿರ್ಬೇಕಾಗತ್ತೆ ಎಜುಕೇಷನ್, ಓಕೆನಾ? ಸೊ ನೆಕ್ಸ್ಟ್ ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಬಿ. ಸೊ ಇದು ಬಂದ್ಬಿಟ್ಟು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರಬೇಕು. ಸಹಾಯಕ ಅಭಿಯಂತರರು ಇದು ಬಂದ್ಬಿಟ್ಟು ಕಂಪ್ಯೂಟರ್ ಸೈನ್ಸ್ ಆಗಿರಬೇಕಾಗತ್ತೆ ಇಂಜಿನಿಯರಿಂಗಲ್ಲಿ. ಸೊ ಕಿರಿಯ ಅಭಿಯಂತರರು ಸಿವಿಲ್ ಗ್ರೂಪ್ ಸಿ, ಇದು ಸಿವಿಲ್ ಇಂಜಿನಿಯರಿಂಗ್ ಆಗಿರಬೇಕಾಗತ್ತೆ, ಓಕೆನಾ? 6 month duration course of computer basis ಕೂಡ ನಿಮಗೆ ಗೊತ್ತಿರಬೇಕಾಗತ್ತೆ ಎಲ್ಲದಕ್ಕೂ ಹೌದು, ಓಕೆನಾ? ಸೊ ನೆಕ್ಸ್ಟ್ ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿರಬೇಕಾಗತ್ತೆ. 6 month duration computer basis ಆಗಿರಬೇಕು. ಸೊ ನೆಕ್ಸ್ಟ್ ನೋಡೋದಾದರೆ ಕಿರಿಯ ಅಭಿಯಂತರರು 3 ಇಯರ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರಬೇಕು, ಓಕೆನಾ? 6 ಮಂತ್ ಕಂಪ್ಯೂಟರ್ ಬೇಸಿಸ್ ಆಗಿರಬೇಕು. ಗ್ರೂಪ್ ಸಿ ಹುದ್ದೆಗಳಿವೆ. ಸೊ ಇದು ಬಂದ್ಬಿಟ್ಟು arts, commerce, science of recognised university 1 year duration course of computer basis ಆಗಿರಬೇಕು ಗ್ರೂಪ್ ಸಿ ಹುದ್ದೆ. ಕಿರಿಯ ಸಹಾಯಕ ಇದರಲ್ಲೂ ಕೂಡ ಸ್ನೇಹಿತರೆ PUC ಆಗಿರಬೇಕಾಗತ್ತೆ. ಮಾಪನ ಓದುಗ ಇದು ಕೂಡ PUC ಆಗಿರಬೇಕು. ಎರಡನೇ ದರ್ಜೆ ಉಗ್ರಾಣ ಪಾಲಕ ಇದು PUC ಆಗಿರಬೇಕು, ಓಕೆನಾ? ಸೊ ನೆಕ್ಸ್ಟ್ ಅಭ್ಯರ್ಥಿಗಳು ಹುದ್ದೆಗೆ ನಿಗದಿಪಡಿಸಿರುವ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ 50% ಇರಲೇಬೇಕು. ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತಲ್ಲ ಪರ್ಸೆಂಟೇಜು, 50% ಇರಲೇಬೇಕು. ತಾಂತ್ರಿಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಂಪ್ಯೂಟರ್ ಸಾಕ್ಷರತೆ ಇಂಜಿನಿಯರಿಂಗ್ ಡಿಪ್ಲೊಮಾದಲ್ಲಿ ಗಣಕಯಂತ್ರದ ವ್ಯಾಸಂಗವನ್ನು ವಿದ್ಯಾರ್ಹತೆಯಲ್ಲಿ ಒಂದು ವಿಷಯವಾಗಿ, ಅಂದರೆ ಕಂಪ್ಯೂಟರ್ ಸೈನ್ಸ್ ನಿಮ್ಮ ಒಂದು ಎಜುಕೇಷನ್ ಇರಲೇಬೇಕಾಗತ್ತೆ ಇಂಜಿನಿಯರಿಂಗ್ ಮಾಡುವವರು, ಓಕೆನಾ? ಗಣಕಯಂತ್ರ ವ್ಯಾಸಂಗದಲ್ಲಿ ಹಾಗೂ ಇತರೆ ತಾಂತ್ರಿಕೇತರ ಹುದ್ದೆಗಳಿಗೆ ಅಭ್ಯರ್ಥಿಗಳು PUC ತತ್ಸಮಾನ ವಿದ್ಯಾರ್ಹತೆ ಅದಕ್ಕಿಂತ ಹೆಚ್ಚಿನ ವಿದ್ಯಾರ್ಹತೆಯನ್ನು ಗಣಕಯಂತ್ರ ವ್ಯಾಸಂಗದಲ್ಲಿ ಒಂದು ವಿಷಯನ್ನಾಗಿ ಗಣಕಯಂತ್ರ ವ್ಯಾಸಂಗವನ್ನು ಪಡೆದಿರಬೇಕು. ಅಂದರೆ ಕಂಪ್ಯೂಟರ್ ಅಪ್ಲಿಕೇಶನ್ ನೀವು ಕಲ್ತಿರ್ಬೇಕಾಗತ್ತೆ ಯಾವುದರಲ್ಲಿ, PUCಯಲ್ಲೂ ಕೂಡ ಹೌದು. ನೆಕ್ಸ್ಟ್ ಪಿಂಚಣಿ ಸೌಲಭ್ಯ. ಇದರಲ್ಲಿ ಪಿಂಚಣಿ ಸೌಲಭ್ಯ ಇದೆ ನೋಡಿ, ಆಫ್ಟರ್ ನಿಮಗೆ ಪೆನ್ಷನ್ ಸಿಗತ್ತೆ. ವಯೋಮಿತಿ ಇದು 18 ವರ್ಷ ತುಂಬಿರಬೇಕು. ಸೊ ಕರ್ನಾಟಕ 3 ವರ್ಷಗಳ ಸಡಿಲಿಕೆ, ಅದು ರಿಲ್ಯಾಕ್ಸೇಷನ್ ಆಗಿರುತ್ತೆ, ಓಕೆನಾ?
ಇದು ಗರಿಷ್ಠ ವಯೋಮಿತಿ. ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳು 38 ವರ್ಷ. ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳು 41 ವರ್ಷ ಆಗಿರಬೇಕು. ಪರಿಶಿಷ್ಟ ಜಾತಿ, ಪಂಗಡ, ಪ್ರವರ್ಗ ಎ, ಬಿ ಮತ್ತು ಗ್ರೂಪ್ ಸಿ ಇದು 43 ವರ್ಷ ಆಗಿರಬೇಕಾಗತ್ತೆ. ಗರಿಷ್ಠ ವಯೋಮಿತಿ ಅದು. ಮಾಜಿ ಸೈನಿಕ ಸೇವೆ ಸಲ್ಲಿಸಿರು ಮಾಜಿ ಸೈನಿಕರಾದರೆ 3 ವರ್ಷಗಳ ಸೇರಿದರೆ, 3 ವರ್ಷಗಳನ್ನು ಸೇರಿಸಿದರೆ ಎಷ್ಟು ವರ್ಷಗಳಾಗುವುದೋ ಅಷ್ಟು ವರ್ಷಗಳಾಗಿರುತ್ತೆ. ವಿಕಲಚೇತನ ಅಭ್ಯರ್ಥಿಗಳು 10 ವರ್ಷಗಳು, ವಿಧವೆಯಾದಲ್ಲಿ ಒಂದು 10 ವರ್ಷಗಳು ಅವರಿಗೆ ರಿಲ್ಯಾಕ್ಸೇಷನ್ಸ್ ಇರುವಂಥದ್ದು. ಸೊ ನೆಕ್ಸ್ಟ್ ನೀವು ಅರ್ಜಿ ಸಲ್ಲಿಸುವುದು ಯಾವುದಂತ ಹೇಳಿದರೆ ಈ ಲಿಂಕಲ್ಲಿ ನೀವು ಹೋಗ್ಬಿಟ್ಟು ಅಪ್ಲೈ ಮಾಡ್ಕೊಳ್ಬೇಕು. CET online computer karnataka government.in KEA ವೆಬ್ಸೈಟಲ್ಲಿ ನೀವು ಅಪ್ಲೈ ಮಾಡಬೇಕು. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಆರಂಭಿಸಿದ ದಿನಾಂಕ 17-11-2025. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 25-11-2025, ಇದೇ ಮಂತ್ ನೆನಪು. ಶುಲ್ಕವನ್ನು ಪಾವತಿ ಮಾಡಲು ಕೊನೆಯ ದಿನಾಂಕ 26-11 ಆಗಿರುತ್ತೆ. ಸೊ ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಭರ್ತಿ ಮಾಡುವ ಮೊದಲು ಅರ್ಹತೆಗೆ ಸಂಬಂಧಿಸಿದಂತೆ ಎಲ್ಲ ಸೂಚನೆಗಳು ಓದತಕ್ಕದ್ದು ಮತ್ತು ಸೂಚನೆಗಳನ್ನು ಅರ್ಜಿಗಳನ್ನು ಭರ್ತಿ ಮಾಡತಕ್ಕದ್ದು. ತಪ್ಪು ಅಥವಾ ಸುಳ್ಳು ಮಾಹಿತಿಗಳನ್ನು ನೀಡಿ ಅರ್ಜಿ ಸಲ್ಲಿಸಿದಲ್ಲಿ ಯಾವುದೇ ಸಮಯದಲ್ಲಿ ಅಭ್ಯರ್ಥಿತನವು ಅಭ್ಯರ್ಥಿತನನ್ನೇ ರಿಜೆಕ್ಟ್ ಮಾಡಾಕ್ತಾರೆ ಸ್ನೇಹಿತರೆ. ಸೊ ಹಾಗಾಗಿ ನೋಡಿಕೊಂಡು ನೀವು ಅಪ್ಲೈ ಮಾಡಿ, ಓಕೆನಾ? ಸೊ ಇದು ಎಕ್ಸಾಮ್ ಫೀಸನ್ನು ನೋಡೋಣ. ಸಾಮಾನ್ಯ ಅರ್ಹತೆ ಇತರೆ ಪ್ರವರ್ಗಗಳಿಗೆ 2A, 2B, 3A ಮತ್ತು 3Bಗಳಿಗೆ 750 ರೂಪಾಯಿ. ಪರಿಶಿಷ್ಟ ಜಾತಿ, ಪಂಗಡ, ಮಾಜಿ ಸೈನಿಕರು ಮತ್ತು ತೃತೀಯ ಲಿಂಗದವರಿಗೆ 500 ರೂಪಾಯಿ. ವಿಶೇಷ ಚೇತನ ಅಭ್ಯರ್ಥಿಗಳು 250 ರೂಪಾಯಿ. ಇದು ಎಕ್ಸಾಮ್ ಫೀಸ್ ಆಗಿರುತ್ತೆ. ಇಲ್ಲಿ ನೋಡಿ, ಪಾವತಿಸಿದ ಶುಲ್ಕವನ್ನು ಹಿಂತಿರುಗಿಸುವುದಿಲ್ಲ. ಪಾವತಿಸಿದ ಶುಲ್ಕವನ್ನು ಹಿಂತಿರುಗಿಸುವುದಿಲ್ಲ. ಸೊ ವಿಶೇಷ ಚೇತನ ಅಭ್ಯರ್ಥಿ ಎನಿಸಿದರೆ ಶೇಕಡ 40ಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿರುವುದು, ಅದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ವೈದ್ಯಾಧಿಕಾರಿಗಳಿಂದ ಪ್ರಮಾಣ ಪತ್ರ ಹೊಂದಿರಬೇಕು, ಓಕೆನಾ? ಇದು ಸ್ನೇಹಿತರೆ, ಪರೀಕ್ಷೆ ಬಗ್ಗೆ ನಾವು ನೋಡೋಣ. ಸ್ಪರ್ಧಾತ್ಮಕ ಪರೀಕ್ಷೆ ವಿಧಾನ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬೆಂಗಳೂರು, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯನಗರ, ವಿಜಯಪುರ, ತುಮಕೂರು ನಡೆಸಲಾಗುವುದು. ಆಡಳಿತಾತ್ಮಕ ಉದ್ದೇಶದಿಂದ ಜಿಲ್ಲಾ ಪರೀಕ್ಷಾ ಕೇಂದ್ರಗಳನ್ನು ಬದಲಾವಣೆ ಷರತ್ತಿಗೆ ಒಳಪಟ್ಟಿರುತ್ತದೆ, ಓಕೆನಾ? ಅಭ್ಯರ್ಥಿಗಳಿಗೆ ಪರೀಕ್ಷೆಯ ಪ್ರವೇಶ ಪತ್ರಗಳನ್ನು ಪ್ರಾಧಿಕಾರದ ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಲು ಪ್ರಕಟಣೆಯ ಮೂಲಕ ತಿಳಿಸಲಾಗುವುದು. ಹಾಗೂ ತಿಳಿಸಲಾಗುವುದು ಹಾಗೂ ಈ ಬಗ್ಗೆ ಮಾಹಿತಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಕೂಡ ಪ್ರಕಟಿಸಲಾಗುತ್ತದೆ. ಅಂದರೆ ವೆಬ್ಸೈಟಲ್ಲಿ ಕೂಡ ಅವರು ಹಾಕ್ತಾರೆ. ಸೊ ಪಾನ್ ಕಾರ್ಡ್ ತಗೊಂಡೋಗ್ಬೇಕು, ವಾಹನ ಚಾಲನೆ ಪರವಾನಗಿ, Aadhaar card, passport, voter ID, ಸರ್ಕಾರಿ ನೌಕರರ ID, ಪರೀಕ್ಷಾ ಕೇಂದ್ರಗಳಿಗೆ ಹೋಗಬೇಕು. ಅಂದರೆ ಯಾವುದಾದ್ರೂ ಒಂದು ಇದನ್ನು ನೀವು ಐಡೆಂಟಿಫಿಕೇಶನ್ ಆಗಿ ನೀವು ತಗೊಂಡೋಗ್ಬೋದು, ಓಕೆನಾ? ಸೊ ಇದರಲ್ಲಿ ಮತ್ತೊಂದಿರುತ್ತೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. SSLC ತತ್ಸಮಾನ ವಿದ್ಯಾರ್ಹತೆಯಲ್ಲಿ ಕನ್ನಡ ಭಾಷೆಯಲ್ಲಿ ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಏನು ಪರೀಕ್ಷೆ ಮಾಡ್ತಾರೆ ಅಂತ ಹೇಳಿದರೆ ಕಡ್ಡಾಯ ಕನ್ನಡ ಪರೀಕ್ಷೆ ಮಾಡ್ತಾರೆ. ಸೊ ಕಡ್ಡಾಯ ಕನ್ನಡ ಪರೀಕ್ಷೆಯಿಂದ ವಿನಾಯಿತಿಗೆ ನೀಡಿದಲ್ಲಿ ಉಳಿದ ಅಭ್ಯರ್ಥಿಗಳಿಗೆ ಕನ್ನಡ ಭಾಷಾ ಬಹು ಆಯ್ಕೆ ಮಾದರಿ ಪತ್ರಿಕೆಯಾಗಿದ್ದು 150 ಅಂಕಗಳಿರುತ್ತೆ. ಇದರಲ್ಲಿ ಒಟ್ಟು 150 ಮಾರ್ಕ್ಸ್ ಇರುತ್ತೆ. ಸೊ ಮತ್ತು ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಲು ಕನಿಷ್ಠ 50 ಅಂಕಗಳು ನೀವು ಪಡ್ಕೊಳ್ಬೇಕು. ಕನಿಷ್ಠ 50 ಅಂಕಗಳು ಗಳಿಸುವ ಅಭ್ಯರ್ಥಿಗಳಿಗೆ ಆಯ್ಕೆ ಪ್ರಕ್ರಿಯೆಯಲ್ಲಿ, ಅಂದರೆ 50ಕ್ಕಿಂತ ಕಡಿಮೆ ಇದ್ದವರು ಆಯ್ಕೆ ಪ್ರಕ್ರಿಯೆಗೆ ಅರ್ಹರಾಗಿರುವುದಿಲ್ಲ. SSLC ಹಂತದಲ್ಲಿನ ಪ್ರಥಮ ದರ್ಜೆ ಕನ್ನಡವನ್ನು ಮಾನದಂಡಗಳನ್ನಾಗಿರಿಸಿಕೊಂಡು ಸಿದ್ಧಪಡಿಸುವುದು. ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಜ್ಯೇಷ್ಠತೆ ಅಥವಾ ಹುದ್ದೆಗಳ ಆಯ್ಕೆಗೆ ಪರಿಗಣಿಸುವುದಿಲ್ಲ. ಓಕೆನಾ? ಜ್ಯೇಷ್ಠತೆಗೆ ಹುದ್ದೆಗಳ ಆಯ್ಕೆಗೆ ಇದು ಪರಿಗಣಿಸುವುದಿಲ್ಲ. ಅಂದರೆ ಈ ಮಾರ್ಕ್ಸು ನಿಮ್ಮ ಒಂದು ಸೆಲೆಕ್ಷನ್ ಪ್ರೊಸೆಸ್ಸಿಗೆ ಇದಾಗಿರುವುದಿಲ್ಲ. 50ಕ್ಕಿಂತ ಜಾಸ್ತಿ ನೀವು ಪಡ್ಕೊಂಡ್ರೆ ನೀವು ಎಲಿಜಿಬಲ್ ಆಗಿರ್ತೀರಾ ಅಂತ. ಓಕೆನಾ? ಇದಕ್ಕೆ ಯಾವ ರೀತಿಯಾದಂಥ ಒಂದು ಸಿಲೆಬಸ್ ಇದೆ ಅನ್ನೋದನ್ನು ನೋಡೋಣ. ಇದು ನೋಡಿ ಸ್ನೇಹಿತರೆ, ಸಹಾಯಕ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಬಿ ಮತ್ತು ಸಹಾಯಕ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಬಿ, ಸಹಾಯಕ ಅಭಿಯಂತರರು ಕಂಪ್ಯೂಟರ್ ಸೈನ್ಸ್. ಇದಕ್ಕೆ ಯಾವ ರೀತಿಯಾದಂಥ ಒಂದು ಸಿಲೆಬಸ್ ಬೇಕು ಅನ್ನೋದನ್ನು ಇಲ್ಲಿ ನೋಡೋಣ. ಇದು ಬಂದ್ಬಿಟ್ಟು ಪತ್ರಿಕೆ 1, ಪ್ರಚಲಿತ ವಿದ್ಯಮಾನಗಳು, ಸಾಮಾನ್ಯ ವಿಜ್ಞಾನ, ಕರ್ನಾಟಕದ ಇತಿಹಾಸ, ಭೂಗೋಳಶಾಸ್ತ್ರ, ಭಾರತದ ಇತಿಹಾಸ ಮತ್ತು ಭೂಗೋಳಶಾಸ್ತ್ರ, ಸಮಾಜ ವಿಜ್ಞಾನ, ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯ, ಭಾರತದ ಸಂವಿಧಾನ, ಸಾರ್ವಜನಿಕ ಆಡಳಿತ, ಗ್ರಾಮೀಣಾಭಿವೃದ್ಧಿ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಭಾರತದ ಆರ್ಥಿಕ ವ್ಯವಸ್ಥೆ, ಅಂತಾರಾಷ್ಟ್ರೀಯ ಸಂಬಂಧ, ಪರಿಸರ ವಿಜ್ಞಾನ, ತಾರ್ಕಿಕ ಆಲೋಚನೆ, ದೈನಂದಿನ ಗ್ರಹಿಕೆಯ ವಿಷಯಗಳು ಮತ್ತು ನಿಗದಿಪಡಿಸಿರುವಂತೆ ಅರ್ಹತಾ ಪರೀಕ್ಷೆಯಲ್ಲಿ ಪ್ರಾಯೋಗಿಕ ಪರೀಕ್ಷೆ. ಇದು 300 ಮಾರ್ಕ್ಸ್ ಇರುತ್ತೆ. ಸೊ 2 ಗಂಟೆ ಇರುತ್ತೆ, ಓಕೆನಾ? ನಿರ್ದಿಷ್ಟ ಪತ್ರಿಕೆ ಅಂತ ಮತ್ತೊಂದು ಇರುತ್ತೆ. ಸೊ ಇದು 300 ಮಾರ್ಕ್ಸ್ ಆಗಿರುತ್ತೆ. ಸೊ ಇದು 2 ಗಂಟೆ ಎಕ್ಸಾಮ್ ಆಗಿರುತ್ತೆ. ಟೋಟಲ್ ಬಂದ್ಬಿಟ್ಟು 4 ಅವರ್ ಎಕ್ಸಾಮ್, 4 ತಾಸಿನ ಎಕ್ಸಾಮ್ ಆಗಿರುತ್ತೆ. ಸೊ ಇದ್ರ ಒಂದು ಇದನ್ನು ನೋಡೋಣ ಸಿಲೆಬಸನ್ನು. ಕಿರಿಯ ಅಭಿಯಂತರರು ಕಿರಿಯ ಅಭಿಯಂತರರು ಸಿವಿಲ್ ಗ್ರೂಪ್ ಸಿ, ಕಿರಿಯ ಅಭಿಯಂತರರು ಎಲೆಕ್ಟ್ರಿಕಲ್ ಗ್ರೂಪ್ ಸಿ ಮತ್ತು ಕಿರಿಯ ಅಭಿಯಂತರರು ಮೆಕ್ಯಾನಿಕಲ್ ಗ್ರೂಪ್ ಸಿ. ಇದು ಬಂದ್ಬಿಟ್ಟು ಪೇಪರ್ 1ನಲ್ಲಿ ಪ್ರಚಲಿತ ಘಟನೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನದ ಸಾಮಾನ್ಯ ವಿಜ್ಞಾನ ವಿಷಯಗಳು, ಭೂಗೋಳಶಾಸ್ತ್ರದ ವಿಷಯಗಳು, ಸಮಾಜ ವಿಜ್ಞಾನ ವಿಷಯಗಳು, ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆ ಇತಿಹಾಸದ ವಿಷಯಗಳು, ಭಾರತದ ಮತ್ತು ಕರ್ನಾಟಕದ ಇತಿಹಾಸ, ಭಾರತದ ಸಂವಿಧಾನದ ಮತ್ತು ಸಾರ್ವಜನಿಕ ಆಡಳಿತ, ಪ್ರಾಯೋಗಿಕ ಜ್ಞಾನ, ಬೌದ್ಧಿಕ ಸಾಮರ್ಥ್ಯದ SSC ಮಟ್ಟದ ಕರ್ನಾಟಕದ ಸಾಮಾಜಿಕ ಸಾಂಸ್ಕೃತಿಕ ಇತಿಹಾಸ ವಿಷಯಗಳು ಇರುತ್ತೆ. ಸೊ ಇದು 100 ಅಂಕದ ಪ್ರಶ್ನೆ, 100 ಅಂಕಗಳಾಗಿರುತ್ತೆ. ಸೊ 2 ಗಂಟೆ ಎಕ್ಸಾಮ್ ಆಗಿರುತ್ತೆ, ಓಕೆನಾ? ಇದು ನೋಡಿ ಸ್ನೇಹಿತರೆ, ವಿಷಯಗಳು ಸ್ವಾತಂತ್ರ್ಯ ನಂತರದಲ್ಲಿ ಕರ್ನಾಟಕದ ಭೂಗೋಳ ಸುಧಾರಣೆಗಳು, ಸಾಮಾಜಿಕ ಬದಲಾವಣೆಗಳ ವಿಷಯಗಳು, ಕರ್ನಾಟಕದ ಆರ್ಥಿಕ ವ್ಯವಸ್ಥೆ, ಸಾಮಾನ್ಯ ಮತ್ತು ದೌರ್ಬಲ್ಯತೆ, ಪ್ರಸ್ತುತ ಸ್ಥಿತಿಗತಿ ಕುರಿತ ವಿಷಯಗಳು, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ವ್ಯವಸ್ಥೆಗಳು, ಗ್ರಾಮೀಣ ಸಹಕಾರ ಸಂಸ್ಥೆಗಳು ಮತ್ತು ಕರ್ನಾಟಕ ಪರಿಣಾಮಕಾರಿ ಆಡಳಿತಕ್ಕೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ ಇಂಥದ್ದಾಗಿರುತ್ತೆ, ಓಕೆನಾ? ನಿರ್ದಿಷ್ಟ ಪತ್ರಿಕೆಯೂ ಇರುತ್ತೆ, 100 ಮಾರ್ಕ್ಸ್ ಎಂದು ಟೋಟಲ್ 4 ಅವರ್ ಎಕ್ಸಾಮು ಇದು ಕೂಡ. ನೆಕ್ಸ್ಟ್ ಗ್ರೂಪ್ ಸಿ ಹುದ್ದೆ ಇರತ್ತಲ್ವಾ, ಸೆಕೆಂಡ್ PUC level, ಇದನ್ನು ನೋಡೋಣ. ಪ್ರಚಲಿತ ಘಟನೆ ಇರುತ್ತೆ, ಇದರಲ್ಲಿ ಭೂಗೋಳಶಾಸ್ತ್ರ ವಿಷಯ ಇರುತ್ತೆ, ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆ ಇರುತ್ತೆ, ಭಾರತದ ಮತ್ತು ಕರ್ನಾಟಕದ ಇತಿಹಾಸ ಇರುತ್ತೆ, ಭಾರತದ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ ಇರುತ್ತೆ. SSC ಮಟ್ಟದ ಕ್ವಶನ್ ಪೇಪರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಕರ್ನಾಟಕದ ಭೂ ಸುಧಾರಣೆಗಳು ಮತ್ತು ಸಾಮಾಜಿಕ ಬದಲಾವಣೆಗಳ ವಿಷಯಗಳು, ಕರ್ನಾಟಕದ ಅರ್ಥವ್ಯವಸ್ಥೆ ಇದ್ರ ಬಗ್ಗೆ ಇರುತ್ತೆ. ಇದು ಪೇಪರ್ 1 ಆಗಿರುತ್ತೆ, ಓಕೆ. ಇದರಲ್ಲಿ ಇಷ್ಟೊಂದು ಸಬ್ಜೆಕ್ಟ್ ಇರುತ್ತೆ ನೋಡಿ, ಇದು ಡೀಟೇಲ್ ಆಗಿ ಕೊಟ್ಟಿದ್ದಾರೆ, ಡೀಟೇಲ್ ಆಗಿ ನೀವು ಓದ್ಕೊಳ್ಳಿ, ಓಕೆನಾ? ಖಂಡಿತ ನೀವು ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ತೀರಾ. ಸೊ ಪಂಚಾಯತ್ ರಾಜ್ ಮತ್ತು ಸಂಸ್ಥೆಗಳು, ಗ್ರಾಮೀಣ ಸಹಕಾರಿ ಸಂಸ್ಥೆಗಳ ವಿಷಯಗಳು, ಕರ್ನಾಟಕ ಪರಿಣಾಮಕಾರಿ ಆಡಳಿತಕ್ಕೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ ಕುರಿತ ಕರ್ನಾಟಕದ ಪರಿಸರ ಸಂಬಂಧಿ ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು. ಇದು 100 ಅಂಕದ ಪ್ರಶ್ನೆ ಆಗಿರುತ್ತೆ. ಇದು ಕೂಡ 2 ಗಂಟೆ ಆಗಿರುತ್ತೆ ಎಕ್ಸಾಮು. ನೆಕ್ಸ್ಟ್ ಪತ್ರಿಕೆ 2, ಇದು ಸಾಮಾನ್ಯ ಕನ್ನಡ ಆಗಿರುತ್ತೆ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ವಿಜ್ಞಾನ. ಇದು ಬಂದ್ಬಿಟ್ಟು 100 100, 4 ಅವರ್ ಎಕ್ಸಾಮ್. ಇದು 2 ಅವರ್, ಇದು 2 hour, total 4 hour exam ಆಗಿರುತ್ತೆ. ಇದು ನೋಡಿ ಸ್ನೇಹಿತರೆ, ಕಿರಿಯ ಸಹಾಯಕ ಮಾಪನ ಓದುಗ 2ನೇ ದರ್ಜೆ ಉಗ್ರಾಣ ಪಾಲಕ, ಓಕೆನಾ? ಇದರ ಒಂದು ಸಬ್ಜೆಕ್ಟ್ ಅನ್ನು ನೋಡೋಣ. ಪ್ರಚಲಿತ ಘಟನೆಗೆ ಸಂಬಂಧಿಸಿದಂತಹ ಸಾಮಾನ್ಯ ಜ್ಞಾನದ ಕುರಿತ ವಿಷಯಗಳು. ಒಂದು ನಿಮಿಷ.
ಕುರಿತ ವಿಷಯಗಳಾಗಿರುತ್ತೆ. ಸೊ ನೆಕ್ಸ್ಟ್ ಕರ್ನಾಟಕ ಸಂಬಂಧಿಸಿದಂಥ ಭಾರತದ ಭೂಗೋಳ ವಿಷಯಗಳಿರುತ್ತೆ. ಕರ್ನಾಟಕ ರಾಜ್ಯ ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಗ್ರಾಮೀಣಾಭಿವೃದ್ಧಿ ವಿಷಯಗಳಾಗಿರುತ್ತೆ, ಗ್ರಾಮೀಣ ಸಹಕಾರಿ ಸಂಸ್ಥೆಗಳ ಒಂದು ಇದಾಗಿರುತ್ತೆ ಕ್ವಶನ್ ಪೇಪರ್ ಆಗಿ. ಇದು ಟೋಟಲ್ ಬಂದ್ಬಿಟ್ಟು ಸ್ನೇಹಿತರೆ 100 ಮಾರ್ಕ್ಸ್ ಆಗಿರುತ್ತೆ. ಇದು 200 ಮಾರ್ಕ್ಸ್ ಆಗಿರುತ್ತೆ. ಅಂದರೆ ಟೋಟಲ್ ಬಂದ್ಬಿಟ್ಟು 200 ಮಾರ್ಕ್ಸು. ಓಕೆನಾ? ಇದು 2 ಗಂಟೆ ಮತ್ತು ಇದು ಕೂಡ 2 ಗಂಟೆ. ಇದರ ಒಂದು ಪತ್ರಿಕೆ ಎರಡನ್ನು ನೋಡೋಣ. ಸಾಮಾನ್ಯ ಕನ್ನಡ ಇರುತ್ತೆ, ಸಾಮಾನ್ಯ ಇಂಗ್ಲೀಷು ಮತ್ತು ಕಂಪ್ಯೂಟರ್ ಜ್ಞಾನ. ಓಕೆನಾ? ಇಷ್ಟಿರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಸ್ಪರ್ಧಾತ್ಮಕ ಪರೀಕ್ಷೆಯ ವೇಳಾಪಟ್ಟಿಯನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸ್ತಾರೆ. 35% ಅಂಕಗಳನ್ನು ಕಡ್ಡಾಯವಾಗಿ ನೀವು ಪಡ್ಕೊಳ್ಳೇಬೇಕು. ಇದರಲ್ಲಿ 35% ನೀವು ಕಡ್ಡಾಯವಾಗಿ ಪಡ್ಕೊಳ್ಳೇಬೇಕು. ಋಣಾತ್ಮಕ ಮೌಲ್ಯಮಾಪನಗಳು. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿನ ಪ್ರತಿಯೊಂದು ಪ್ರಶ್ನೆಗೂ 4 ಪರ್ಯಾಯ ಉತ್ತರಗಳಿದ್ದು, ಅಭ್ಯರ್ಥಿಯು ಯಾವುದಾದರೂ ಒಂದು ಸರಿ ಉತ್ತರವನ್ನು ಮಾತ್ರ ಸರಿ ಮಾಡಬೇಕು. ಅದರಲ್ಲಿ ಯಾವುದಾದ್ರೂ ಒಂದು ಕೂಡ ಒಂದು ಕರೆಕ್ಟ್ ಆಗಿರಬೇಕು. ಪ್ರತಿ ತಪ್ಪು ಅಂಕಕ್ಕೆ 1/4, 1/4 ಅಂದರೆ 4 ತಪ್ಪಾದರೆ 1 ಮಾರ್ಕ್ಸ್ ಹೋಗುತ್ತೆ. ಸೊ OMR ಉತ್ತರ ಪತ್ರಿಕೆಯಲ್ಲಿ 5ನೇ ಆಯ್ಕೆ ವೃತ್ತವನ್ನು ನೀಡಿದ್ದು, ಉತ್ತರಿಸದೇ ಇರುವ ಪ್ರಶ್ನೆಗಳಿಗೆ 5ನೇ ಆಯ್ಕೆ ವೃತ್ತವನ್ನು ಶೇಡ್ ಮಾಡಲು ಕೊನೆಯ ಬೆಲ್ ಆದ ನಂತರ ಹೆಚ್ಚುವರಿಯಾಗಿ 5 ನಿಮಿಷಗಳನ್ನು ನೀಡುವುದು. ಯಾವುದೇ ಆಯ್ಕೆಯನ್ನು ವೃತ್ತದಲ್ಲಿ ಶೇಡ್ ಮಾಡದಿದ್ದಲ್ಲಿ ಪ್ರತಿ ಪ್ರಶ್ನೆಗೆ 1/4 ಅಂಕಗಳನ್ನು, ಅಂದರೆ ಯಾವುದೇ ಪ್ರಶ್ನೆಗೆ ನೀವೇನಾದರೂ ಶೇಡ್ ಮಾಡದೇ ಇದ್ದರೆ 1/4 ಅದೇ ರೀತಿಯಲ್ಲಿ ನಿಮ್ಮದು ಮಾರ್ಕ್ಸ್ ಕಟ್ ಆಗುತ್ತೆ. ಸೊ ಅರ್ಹತೆ ಏನಾಗಿರಬೇಕು ಅನ್ನೋದನ್ನು ನೋಡೋಣ. ಇವನು ಭಾರತೀಯ ನಾಗರಿಕನಾಗಿರಬೇಕು. ಒಬ್ಬ ಜೀವಂತ ಪತ್ನಿಗಿಂತ ಹೆಚ್ಚು ಮಂದಿ ಪತ್ನಿಯರನ್ನು ಹೊಂದಬಾರದು. ಪುರುಷ ಅಭ್ಯರ್ಥಿ ಮತ್ತು ಈಗಾಗಲೇ ಇವನ ಇನ್ನೊಬ್ಬ ಪತ್ನಿ ಇರುವ ವ್ಯಕ್ತಿಯನ್ನು ಮದುವೆಯಾಗಿರುವ ಮಹಿಳಾ ಅಭ್ಯರ್ಥಿ ಸರ್ಕಾರದಿಂದ ಪೂರ್ವಾನುಮತಿ ಪಡೆಯದೆ ನೇಮಕಾತಿ ಅರ್ಹರಾಗಿರುವುದಿಲ್ಲ. ಸೊ ಇಂಥದ್ದೊಂದಾಗಿರುತ್ತೆ. ಅಭ್ಯರ್ಥಿಯು ಮಾನಸಿಕ ಮತ್ತು ದೈಹಿಕವಾಗಿ ಆರೋಗ್ಯವಂತನಾಗಿರಬೇಕು. ಕರ್ತವ್ಯಗಳ ದಕ್ಷ ನಿರ್ವಹಣೆಗೆ ಆತಂಕವನ್ನುಂಟು ಮಾಡುವ ಸಂಭವ ಯಾವುದೇ ದೈಹಿಕ ನ್ಯೂನತೆಯಿಂದ ಅವನು ಯಾವುದೇ ರೀತಿಯಿಂದ ದೈಹಿಕವಾದಂತಹ ಒಂದು ಅಶಕ್ತನಾಗಿರಬಾರ್ದು ಅನ್ನೋದನ್ನು ಇದರಲ್ಲಿ ನಾವು ನೋಡ್ಬೋದು. ದೈಹಿಕ ಅನರ್ಹರಾಗಿರದಿದ್ದರ ವೈದ್ಯಕೀಯ ಮಂಡಳಿಯ ಅನರ್ಹರೆಂಬುದು ತಿರಸ್ಕರಿಸುವ ಪೂರ್ಣ ವಿವೇಚನೆ ನೇಮಕಾತಿ ಪ್ರಾಧಿಕಾರವು ಕಾಯ್ದಿರಿಸಿಕೊಂಡರೆ ನೇಮಕಾತಿ ಪ್ರಾಧಿಕಾರದ ವಿವೇಚನೆ ಯಾವುದೇ ವಿಧದಲ್ಲಿ ಈ ನಿಯಮಗಳನ್ನು ಸೀಮಿತವಾಗಿ, ಅಂದರೆ ಅವನು ದೈಹಿಕವಾಗಿ ಏನಾದರೂ ಅರ್ಹರಾಗಿರ್ತಾರೆ ನೋಡಿ, ಅವನು ವೈದ್ಯಕೀಯ ಮಂಡಳಿಯ ಆ ಸೆಲೆಕ್ಷನ್ ಪ್ರೊಸೆಸ್ಸಲ್ಲಿ ಅವನಿಗೂ ತೆಗೆದಾಕ್ತಾರೆ ಅನ್ನೋದನ್ನು ನಾವು ಇಲ್ಲಿ ನೋಡ್ಬೋದು. ಸೊ ನೆಕ್ಸ್ಟ್ ಮಾಜಿ ಸೈನಿಕ ಇಲ್ಲಿ ಒಂದಿದೆ ಸ್ನೇಹಿತರೆ, ಒಂದು ನಿಮಿಷ. ಕನ್ನಡ ಮಾಧ್ಯಮ ಅಭ್ಯರ್ಥಿ ಇಲ್ಲಿದೆ.
ಇಲ್ಲೊಂದಿದೆ, ಒಂದು ನಿಮಿಷ ಆಗಿದೆ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಪಡೆದಿಟ್ಟುಕೊಳ್ಳಬಹುದಾದಂಥ ಒಂದು ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಬೇಕು. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಕೊನೆಯ ದಿನಾಂಕದವರೆಗೆ ಪಡೆದ ಆಯಾ ಹುದ್ದೆಗಳಿಗೆ ನಿಗದಿಪಡಿಸಿದ ಎಲ್ಲ ವಿಷಯಗಳ ಸೆಮಿಸ್ಟರ್ಗಳ ಅಂಕಪಟ್ಟಿ ಬೇಕಾಗುತ್ತೆ. ಜನ್ಮ ದಿನಾಂಕವನ್ನು, ಅಂದರೆ ಇದು ಯಾರಿಗೆ, AEJA mechanical engineers ಅವರಿಗೆ, ಓಕೆನಾ? ನಿಮ್ಗೆಲ್ಲ ಸೆಕೆಂಡ್ PUC ಅಲ್ವಾ, ಅವರಿಗೆಲ್ಲ. ಸೊ ಜನ್ಮ ದಿನಾಂಕವನ್ನು ನಮೂದಿಸಿರುವ SSLC ಹಾಗೂ ತತ್ಸಮಾನ ಪರೀಕ್ಷೆಯ ಪ್ರಮಾಣ ಪತ್ರ ಹಾಗೂ ಶಾಲೆಯ ವರ್ಗಾವಣೆ ಪ್ರಮಾಣ ಪತ್ರ ಜನ್ಮ ದಿನಾಂಕ ತೋರಿಸಿರುವಂತೆ ಸಂಚಿತ ದಾಖಲೆ ಉದ್ಭುತ ಭಾಗ ಆಗಿರಬೇಕು. ಸೊ ಸೈನಿಕ ಸೇವೆಯಲ್ಲಿರುವಂಥವರು ಅವರ ಒಂದು ಪ್ರಮಾಣ ಪತ್ರ ಬೇಕಾಗತ್ತೆ. ಗ್ರ್ಯಾಚ್ಯುಟಿ ಪಡೆದಿರುವ ಪ್ರಮಾಣ ಪತ್ರ ಬೇಕು. ಪರಿಶಿಷ್ಟ ಜಾತಿ ಪಂಗಡ 2A, 2B, 3A, 3B ಇವರಿಗೆ ಮೀಸಲಾತಿ ಪ್ರಮಾಣ ಪತ್ರ ಮತ್ತು ಪ್ರಸ್ತುತ ಚಾಲ್ತಿಯಲ್ಲಿರುವ ನಮೂನೆಗಳ ಮೀಸಲಾತಿ ಕೋರಿದಲ್ಲಿ ಇದನ್ನು ಬೇಕಾಗುತ್ತೆ. ಗ್ರಾಮೀಣ ಮೀಸಲಾತಿ ಪ್ರಮಾಣ ಪತ್ರ ಇದೆಯಲ್ವಾ, ಗ್ರಾಮೀಣ ಮೀಸಲಾತಿ ಕೋರಿದ ಸಾಮಾನ್ಯ ಅರ್ಹತಾ ಅಭ್ಯರ್ಥಿಗಳು ಗ್ರಾಮೀಣ ಮೀಸಲಾತಿ ಕೋರಿದ ಪರಿಶಿಷ್ಟ ಜಾತಿ ಪಂಗಡ ಪ್ರವರ್ಗ 1A 2A ನಮೂನೆ 2ರಲ್ಲಿ ಮಾತ್ರ ಇರಬೇಕು. ಕನ್ನಡ ಮಾಧ್ಯಮವಾಗಿದ್ದಲ್ಲಿ ವಿಶೇಷ ಚೇತನ ಮೀಸಲಾತಿ ಕುರಿತ ಪ್ರಮಾಣ ಪತ್ರ, ತಹಶೀಲ್ದಾರ್ನಿಂದ ಪಡೆದ ವಿಧವಾ ಪ್ರಮಾಣ ಪತ್ರ ಬೇಕಾಗುತ್ತೆ. ಸೇವಾನುಭವ ಮತ್ತು ಪ್ರಮಾಣ ಪತ್ರಗಳು ಬೇಕಾಗುತ್ತೆ. ಜಿಲ್ಲಾ ಮ್ಯಾಜಿಸ್ಟ್ರೇಟ್ರಿಗೆ ಪಡೆದ ತೃತೀಯ ಲಿಂಗದ ಪ್ರಮಾಣ ಪತ್ರ ಬೇಕು. ಸೊ ನೆಕ್ಸ್ಟ್ ವಿಶೇಷ ಸೂಚನೆಗಳು. ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಎಲ್ಲ ಮಾಹಿತಿಗಳು ಸರಿಯಾಗಿ ಭರ್ತಿ ಮಾಡಿರಬೇಕು. ಒಂದು ಪ್ರತಿಯನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಶುಲ್ಕವನ್ನು ಪಾವತಿಸಿದ ಚಲನನ್ನು ನೇಮಕಾತಿ ಪ್ರಕ್ರಿಯೆ ಮುಗಿಯುವವರೆಗೂ ಕಾಯ್ದಿಟ್ಟುಕೊಳ್ಳಬೇಕು. ನಂತರ ಯಾವುದೇ ಹಂತದಲ್ಲೂ ಪ್ರಾಧಿಕಾರಕ್ಕೆ ಮನವಿ ಅರ್ಜಿ ಸಲ್ಲಿಸಿದಲ್ಲಿ ಅರ್ಜಿಯನ್ನು ನೀಡಲಾಗುವುದಿಲ್ಲ. ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಾಗ ಅರ್ಜಿಯನ್ನು ಯಾವುದೇ ಹಂತದಲ್ಲಿ ಯಾವುದೇ ರೀತಿಯ ತಿದ್ದುಪಡಿಯನ್ನು ಮಾಡದಂತೆ ಕೋರಿದಲ್ಲಿ ಸದರಿ ಮನವಿಯನ್ನು ಪುರಸ್ಕೃತಿ ಮಾಡಲಾಗುವುದಿಲ್ಲ. ಸೊ ಇದೊಂದು ಒಳಚರಂಡಿಯ ಒಂದು ಹುದ್ದೆಗಳಿಗೆ ಕರೆದಿರುವಂತಹ ಒಂದು ನೋಟಿಫಿಕೇಶನ್ ಆಗಿದೆ. ಸೊ ಇದಕ್ಕೆ ನೀವು ಆದಷ್ಟು ಬೇಗ ಅಪ್ಲೈ ಮಾಡಿ. ನೆಕ್ಸ್ಟ್ ಇದಕ್ಕೆ ಯಾವ ರೀತಿಯಾದಂತಹ ಒಂದು ಸಿಲೆಬಸ್ ಇದೆ ಅದೇ ರೀತಿಯಾಗಿ ಓದಿ, ಮತ್ತು ನೀವು ಚೆನ್ನಾಗಿ ಇದನ್ನು ಓದ್ಕೊಂಡು ನೀವು ಖಂಡಿತ ನೀವು ಈ ಒಂದು ಹುದ್ದೆಯನ್ನು ನೀವು ಪಡ್ಕೊಳ್ತೀರಾ ಅನ್ನೋ ಒಂದು ಭರವಸೆ ನಮಗೆ ಇದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸ್ನೇಹಿತರೆ, ನಮ್ಮ ಚಾನಲ್ನ Subscribe ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಹಾಗೆ ಒಂದು ಲೈಕ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Good luck.